ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಸದಾಚಾರ ಸದ್ಭಕ್ತಿ ಇಲ್ಲದವರ ವಲ್ಲನೆಯ ಲಿಂಗವು, ಅವರ ಆರಾಧನೆ. ಸದಾಚಾರ ಸದ್ಭಕ್ತಿ ಇಲ್ಲದವರ ಬಲ್ಲನೊಲ್ಲನೆಯ ಲಿಂಗವು, ಅವರ ಆರಾಧನೆ ದಂಡ ದಂಡ, ನಿಚ್ಚ ನಿಚ್ಚ ಪ್ರಾಯಶ್ಚಿತ್ತರನಲ್ಲ ಕೂಡಲ ಸಂಗಮ ದೇವ ಭೂಭಾರಕರ. ಬಸವಣ್ಣನವರ ಒಂದು ಸಣ್ಣ ವಚನ ಇದು ಮತ್ತು ಅಪರಿಚಿತ ವಚನ, ಹೆಚ್ಚಿಗೆ ಜನರಿಗೆ ಗೊತ್ತಿಲ್ಲ. ಸದಾಚಾರ ಸದ್ಭಕ್ತಿ ಇಲ್ಲದವರ ವಲ್ಲನೆಯ ಲಿಂಗವು, ಅವರ ಆರಾಧನೆ ದಂಡ. ಆರಾಧನೆ ಅಂದ್ರೆ ಪೂಜೆ. ಅಂದ್ರೆ ಪೂಜೆ ಮಾಡ್ತಾರೆ ಬಹಳ ಜನ ದೇವರನ್ನ ಬೇರೆ ಬೇರೆ ರೂಪದಲ್ಲಿ, ಗುರುಗಳನ್ನ, ದೇವರನ್ನ, ದೇವತೆಗಳನ್ನ ಪೂಜಿಸುವ ಪದ್ಧತಿ ಒಂದಲ್ಲ ಒಂದು ರೂಪದಲ್ಲಿ ಇಟ್ಕೊಂಡಿದ್ದಾರೆ. ಪಾಶ್ಚಿಮಾತ್ಯರು ಕೂಡ ಪೂಜೆ ಅಂತ ಮಾಡದೇ ಇದ್ರು ಪ್ರೇಯರ್ ಅಂತ ಮಾಡ್ತಾರ ಅವರು. ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮಗಳು ಪ್ರೇಯರ್ ಮಾಡ್ತಾವ, ಅದು ಒಂಥರ ಪೂಜೆನೆ. ಅಲ್ಲೂ ಬೇಡಿಕೆ ಇಡ್ತಾರೆ, ದೇವರ ಮುಂದೆ ಬೇಡಿಕೆಗಳನ್ನ ಇಡೋದು, ಆ ಬೇಡಿಕೆ ಈಡೇರಿಸುವುದಕ್ಕಾಗಿ ಪರಮಾತ್ಮನನ್ನ ಪ್ರಾರ್ಥಿಸೋದು ಇದೆ. ಇನ್ನು ನಮ್ಮ ಭಾರತೀಯರಂತೂ ಬಿಡಿ, ಸಾಮಾನ್ಯ ಬಡವರಿಂದ ಹಿಡ್ಕೊಂಡು ಭಿಕ್ಷುಕರಿಂದ ಹಿಡ್ಕೊಂಡು ಲಕ್ಷಾಧಿಪತಿವರೆಗೆ, ಚಕ್ರವರ್ತಿವರೆಗೆ ಎಲ್ಲರೂ ಕೂಡ ಪರಮಾತ್ಮನನ್ನ ಒಂದಲ್ಲ ಒಂದು ರೂಪದಲ್ಲಿ ಪೂಜಿಸೋದು, ಪ್ರಾರ್ಥಿಸೋದು ನಡೆದೇ ನಡೆದಿರ್ತದೆ. ಹಾಗಾದ್ರೆ ಇಲ್ಲಿ ಬಸವಣ್ಣನವರು ಸಾರ್ಥಕವಾದ ಪೂಜೆ ಹೇಗಿರ್ಬೇಕು ಅನ್ನೋದನ್ನ ಹೇಳ್ತಿದ್ದಾರೆ. ನೀವು ಪೂಜೆ ಮಾಡಿದ್ರೆ ಬಹಳ ಒಳ್ಳೇದು, ಪೂಜೆ ಮಾಡದಿದ್ರೂ ಚಿಂತೆ ಇಲ್ಲ, ಸದಾಚಾರ ಮತ್ತು ಸದ್ಭಕ್ತಿ ಇರ್ಬೇಕು ಅಂತ ಹೇಳ್ತಾರೆ. ಹಾಗಾದ್ರೆ ಸದಾಚಾರ ಸದ್ಭಕ್ತಿ ಅಂದ್ರೆ ಏನು?
ಸದಾಚಾರ ಅಂತಂದ್ರೆ ಒಳ್ಳೆಯ ಆಚರಣೆಗಳು. ಅಂದ್ರೆ ನಮ್ಮ ಆಚರಣೆಗಳಿಂದ ಇನ್ನೊಬ್ಬರಿಗೆ, ದೇಶಕ್ಕಾಗ್ಲಿ, ಸಮಾಜಕ್ಕಾಗ್ಲಿ ಅಥವಾ ವ್ಯಕ್ತಿಗಾಗ್ಲಿ ಯಾರಿಗೂ ಕೂಡ ತೊಂದರೆ ಆಗದೆ ಇದ್ರೆ ಅದು ಸದಾಚಾರ ನಮ್ಮ ಪ್ರಕಾರ. ಅಂದ್ರೆ ಯಾರಿಗೂ ತೊಂದರೆ ಕೊಡೋದಿಲ್ಲ, ದುಡಿತಾನೆ, ತನಗೇನ್ ಬಂದಿದೆಯೋ ಅದರಲ್ಲಿ ಸಂತೃಪ್ತವಾಗಿ ಸಂತೋಷವಾಗಿ ಬದುಕ್ತಾನೆ, ಇನ್ನು ಬಂದಿದ್ದನ್ನು ಹಂಚ್ಕೊಂಡು ಬದುಕ್ತಾನೆ, ನಾಲ್ಕಾರು ಜನರಿಗೆ ಉಪಕಾರಾರ್ಥವಾಗಿ ಬದುಕ್ತಾನೆ. ತನ್ನ ಕುಟುಂಬ, ನೆಂಟರು, ಇಷ್ಟರು, ಸ್ನೇಹಿತರು, ಬಂಧು ಬಳಗ ಈ ತರ ಕಟ್ಕೊಂಡು ಬದುಕ್ತಾನೆ. ಇದು ಕೂಡ ಸದಾಚಾರವೇ. ಈ ಸದಾಚಾರ ಅಂತ ಏನಲ್ಲ, ಸದಾಚಾರನೇ ಇದು ಕೂಡ, ಅನಾಚಾರ ಅಲ್ಲ. ಈ ದೊಡ್ಡ ದೊಡ್ಡ ಕೆಲಸ ಮಾಡೋದಕ್ಕೋಸ್ಕರವಾಗಿ ಇನ್ನೊಬ್ಬರಿಗೆ ತೊಂದರೆ ಮಾಡಿದ್ರೆ ಅದು ಅನಾಚಾರ. ಅಂದ್ರೆ ಏನೋ ಸಾಧ್ಸಕ್ ಹೋಗೋದು, ಕಳತನ ಮಾಡೋದು, ಸುಳ್ತನ ಮಾಡೋದು, ಭ್ರಷ್ಟಾಚಾರದಲ್ಲಿ ತೊಡಗೋದು, ಈ ತರಹದ್ದೇನಿದೆ ಅದು ಅನಾಚಾರ ಆಗತ್ತೆ ಅಥವಾ ಭ್ರಷ್ಟಾಚಾರ ಆಗತ್ತೆ. ಅದನ್ನು ಮಾಡಬಾರ್ದು ಅಂತಾರೆ ಬಸವಣ್ಣವ್ರು. ಸದಾಚಾರ ಸದ್ಭಕ್ತಿ ಇಲ್ಲದವರ ನಲ್ಲನಯ್ಯ ಲಿಂಗವು, ಅವರ ಆರಾಧನೆ ದಂಡ. ಈಗ ನಾವು ದೊಡ್ಡ ದೊಡ್ಡ ತೀರ್ಥಕ್ಷೇತ್ರಗಳಲ್ಲಿ ನೋಡ್ತಾ ಇದ್ದೀವಿ, ಖಾಲಿನೇ ಇರಲ್ಲ ಜಾಗ. ಇನ್ನು ಕ್ಯೂ ನಿಲ್ಬೇಕು, ನೀವು ಗಂಟೆಗಟ್ಟಲೆ ಕ್ಯೂ ನಿಂತ್ಕೋಬೇಕು. ಆ ತೀರ್ಥಕ್ಷೇತ್ರಗಳ ಉತ್ಪಾದನೆ ಎಷ್ಟಪ್ಪ ಅಂದ್ರೆ 100 ಕೋಟಿ, 10 ಕೋಟಿ, ಒಂದ್ ದಿವ್ಸಕ್ಕೆ ಎಷ್ಟು ಅಷ್ಟು ಅಂತ ಎಲ್ಲ ಪೇಪರ್ ಕೊಡ್ತಿರ್ತಾರೆ. ಅದು ನಿಜವಾಗಿಯೂ ದಂಡ ಅಂತಾನೆ ಖಂಡಿತವಾಗಿ. ಅಲ್ಲಿ ಯಾರಿಗೂ ಲಾಭ ಇಲ್ಲ ಮತ್ತು ಯಾರಿಗೂ ಏನು ಒಂದ್ ರೀತಿ ರೋಮಾಂಚನ, ಸಂತೋಷ ಏನೂ ಇಲ್ಲ. ಯಾಕೆ ಅಂದ್ರೆ ಒಬ್ಬ ವ್ಯಕ್ತಿ ದೊಡ್ಡ ತೀರ್ಥಕ್ಷೇತ್ರ ಆರಿಸ್ಕೊಂಡು ಹೋದ್ರೆ ಪ್ರಾಯಶಃ ಅವನು ಆಗ್ಲಾರದನ್ನ ಬೇಡಕ್ಕೆ ಹೋಗಿರ್ತಾನೆ ಅಂತ ತಿಳ್ಕೊಬೇಕು ನಾವು. ಖಂಡಿತವಾಗಿ ಏನೋ ಕೆಲಸ ಹಾಕೊಂಡು ಆಗ್ಲಾರದ್ದು ಅದಕ್ಕೆ ಉಂಡಿಗೆ ಕಾಣಿಕೆ ಹಾಕ್ತಾನೆ. ಆಮೇಲೆ ಅತಿ ದೊಡ್ಡದಾಗಿ ನಾವು ಉಂಡಿಗೆ ಕಾಣಿಕೆ ಹಾಕ್ಬೇಕಾದ್ರೆ ಅಥವಾ ದೇವರಿಗೆ ಕಿರೀಟ ಗಿರೀಟ ಮಾಡಿಸ್ಕೊಡ್ಬೇಕಾದ್ರೆ ಅನ್ಯಾಯ ಮಾಡಿದ್ರೆ ಸಾಧ್ಯ. ಮತ್ತು ತುಂಬಾ ತುಂಬಾ ದೂರದ ತೀರ್ಥಕ್ಷೇತ್ರಗಳಿಗೆ ಹೋಗ್ಬೇಕಾದ್ರೆ ಅವನ ಕೆಲಸ ಬಿಟ್ಟು ಸಮಯ ವ್ಯರ್ಥ ಮಾಡ್ಕೊಂಡು ಆರೋಗ್ಯ ಕೆಡಿಸ್ಕೊಂಡು ಹೋಗ್ಬೇಕಾಗತ್ತೆ. ಅಲ್ಲಿ ಏನು ಸಾಧನೆ ಆಗೋದಿಲ್ಲ. ಇನ್ನು ಅವರು ಏನ್ ಅದನ್ನ ಸಂರಕ್ಷಣೆ ಮಾಡ್ತಿರ್ತಾರಲ್ಲ, ದೇವಸ್ಥಾನವನ್ನ ನಿರ್ವಹಣೆ ಮಾಡೋರು, ಸೆಕ್ಯೂರಿಟಿಗಳಿಂದ ಹಿಡ್ಕೊಂಡು ಟ್ರಸ್ಟಿಗಳವರೆಗೆ ಅವ್ರಿಗೆ ಏನು ಬಹಳ ವಿಶೇಷ ಅನ್ಸಲ್ಲ. ಯಾಕೆಂದ್ರೆ ಅವ್ರಿಗೆ ಗೊತ್ತಿರುತ್ತೆ, ದೇವರು ಅಂತಂದ್ರೆ ಇದು ಕೇವಲ ಮೂರ್ತಿ, ಇದು ಹಣ ತಂದು ಕೊಡುವ ಸಾಧನ ಅಂತ ಅವರ ಅಂತರಂಗ ಖಂಡಿತ ಗೊತ್ತಿರುತ್ತೆ. ಅದಕ್ಕೆ ನೋಡಿ ಬೇಕಾದ್ರೆ ದೇವರ ಹತ್ರ ಇರ್ತಕ್ಕಂಥ ಅವರು ಯಾರೂ ಕೂಡ ಒಳ್ಳೆ ಸಂಗೀತಗಾರರು, ಒಳ್ಳೆ ಸಾಹಿತಿಗಳು, ಆಮೇಲಿಂದ ಒಳ್ಳೆ ಪ್ರೀತಿಯಿಂದ ಸಮಾಜ ಸೇವೆ ಮಾಡ್ತಕ್ಕಂಥವ್ರು ಆಗೋದಿಲ್ಲ. ಬರೇ ಅವ್ರಿಗೆ ಎಣ್ಸೋದು ಗುಣಿಸೋದು ಎಣ್ಸೋದು ಗುಣಿಸೋದು ಇದೇ ಆಗೋಗ್ಬಿಟ್ಟಿರುತ್ತೆ. ಆದ್ರಿಂದ ಏನು ಸಾಧನೆ ಆಗೋದಿಲ್ಲ. ಆದ್ರಿಂದ ನಾವು ತಿಳ್ಕೋಬೇಕು, ನಾವು ಎಷ್ಟು ಹೆಚ್ಚು ಗಳಿಸ್ತೀವಿ, ಎಷ್ಟು ಹೆಚ್ಚು ಬಳಸ್ತೀವಿ ಅನ್ನೋದು ಮುಖ್ಯ ಅಲ್ಲ. ಅದು ದೇವರಿಚ್ಛೆಯಿಂದ ಇದ್ದು ಸಮಾಜಕ್ಕಾಗಿ ಕೆಲಸ ಮಾಡ್ತಾ ಇದ್ರೆ ಬರ್ಲಿ, ಬಂದಿದ್ದನ್ನ ಮತ್ತೆ ಸಮಾಜಕ್ಕೆ ವಿನಿಯೋಗ ಮಾಡೋಣ. ಆದ್ರೆ ವೈಯಕ್ತಿಕವಾಗಿ ಸಂತೋಷ, ಆನಂದ, ಪ್ರೀತಿ, ಅಧ್ಯಯನ, ಶಾಂತಿ, ಸಮಾಧಾನ ಇದನ್ನ ಪ್ರತಿಯೊಬ್ಬರು ಅಳವಡಿಸ್ಕೊಳ್ಬೇಕು. ಆವಾಗ ಮಾತ್ರ ನಾವು ಮಾಡಿದ ಪೂಜೆ ಸಾರ್ಥಕವಾಗುತ್ತೆ. ಇನ್ನು ಕೆಲವು ನಿಯಮಗಳನ್ನ ಪರಮಾತ್ಮನ ಅನುಗ್ರಹ ಪಡೆಯೋದಕ್ಕೋಸ್ಕರವಾಗಿ ಭಕ್ತರು ಕೆಲವು ನಿಯಮಗಳನ್ನ ಆಚರಿಸ್ಬೇಕು. ಉದಾಹರಣೆಗೆ ಪೂಜೆ, ಪ್ರಾರ್ಥನೆ, ಜಾಗರಣೆ, ಪಾದಯಾತ್ರೆ. ನಮ್ಮ ದೇಶದ ಅತ್ಯಂತ ಶ್ರೇಷ್ಠವಾದ ಪದ್ಧತಿ ಅಂದ್ರೆ ಪಾದಯಾತ್ರೆ. ಬೇರೆ ಕಡೆ ಮ್ಯಾರಥಾನ್ ಅಂತ ಮಾಡ್ತಾರೆ, ಇಂಗ್ಲೆಂಡು, ಅಮೆರಿಕ. ಈಗ ನಮ್ಮ ದೇಶದಲ್ಲೂ ದೊಡ್ಡ ದೊಡ್ಡವರು ಮ್ಯಾರಥಾನ್ ಮಾಡ್ತಾರೆ, 20 ಕಿಲೋಮೀಟರ್, 25 ಕಿಲೋಮೀಟರ್ ಓಡೋದು ಗೊತ್ತಿದೆ, ನೀವೆಲ್ಲ ನೋಡಿರ್ತೀರಿ ಟಿವಿನಲ್ಲಿ. ಒಳ್ಳೆ ಶೂಸು ಎಲ್ಲ ರೆಡಿ ಮಾಡ್ಕೊಂಡು 25 ಕಿಲೋಮೀಟರ್ನ 1.5 ಗಂಟೆಲಿ ಓಡೋದು, 2 ಗಂಟೆಲಿ ಓಡೋದು, 3 ಗಂಟೆಲಿ ಓಡೋದು, ಈ ತರ ಎಲ್ಲ ಮಾಡ್ತಿರ್ತಾರೆ. ಈಗ ನಾವು ಬೆಳದಿಂಗಳ ಪಾದಯಾತ್ರೆ ಅಂತ ಹಾಕಿದೀವಿ. ಇಲ್ಲಿ ಯಾವುದೇ ಸ್ಪರ್ಧೆ ಇಲ್ಲ, ಓಡೋದು ಅಲ್ಲ, ಸಂತೋಷಕ್ಕೋಸ್ಕರವಾಗಿ, ಜೊತೆಗೆ ಪರಮಾತ್ಮನ ಸ್ಮರಣೆಗೋಸ್ಕರವಾಗಿ. ಮತ್ತೆ ಹಿಂಗ್ ತಿಳ್ಕೊಬೇಡಿ, ಪಾದಯಾತ್ರೆ ಮಾಡ್ಬೇಕಾದ್ರೆ ಶಿವ ಶಿವ, ಓಂ ನಮಃ ಶಿವಾಯ ಅಥವಾ ರಾಮ ರಾಮ ಕೃಷ್ಣ ಕೃಷ್ಣ ಅನ್ಕೊಂತ ಹೋದ್ರೆ ಮಾತ್ರ ಜಪ ಆಗತ್ತೆ ಅಂತ ಹಂಗ್ ಖಂಡಿತ ಭಾವಿಸ್ಬೇಡಿ. ಅದು ಒಳ್ಳೇದು. ಆದ್ರೆ ಅದಕ್ಕಿಂತ ಶ್ರೇಷ್ಠವಾದದ್ದು ಬಸವಣ್ಣವ್ರು ಹೇಳ್ತಾರಲ್ಲ, ಮೃದುವಚನವೇ ಸಕಲ ಜಪಂಗಳಯ್ಯ, ಮೃದುವಚನವೇ ಸಕಲ ತಪಂಗಳಯ್ಯ. ಎಲ್ಲರೂ ಒಟ್ಟಾಗಿ ಕೂಡ್ಕೊಂಡು ಅಥವಾ ಸ್ನೇಹಿತರು ಸಂಬಂಧಿಕರು ಅಥವಾ ಭಕ್ತ ಜೀವಿಗಳು ಎಲ್ಲರೂ ಸೇರ್ಕೊಂಡು ಒಳ್ಳೆ ಮಾತಾಡ್ತಾ, ವಚನ ಹೇಳ್ತಾ ಅಥವಾ ಚರ್ಚೆ ಮಾಡ್ಕೊಂತ, ಇನ್ನೊಬ್ಬರ ವಿಷಯ ಅಲ್ಲ, ಯಾರ ಕೆಟ್ಟ ಗುಣದ್ರ ಬಗ್ಗೆನೂ ಮಾತಾಡಬಾರ್ದು ನಾವು. ಒಳ್ಳೇದಿದ್ರೆ ರಾಷ್ಟ್ರದ ಬಗ್ಗೆ ಇರ್ಬೋದು, ಪರಿಸರದ ಬಗ್ಗೆ ಇರ್ಬೋದು, ಸಮಾಜದ ಬಗ್ಗೆ ಇರ್ಬೋದು, ಅಥವಾ ವೈಯಕ್ತಿಕವಾಗಿ ನನ್ನ ಆರೋಗ್ಯದ ಬಗ್ಗೆ ಇರ್ಬೋದು, ನಿಮ್ಮ ಆರೋಗ್ಯದ ಬಗ್ಗೆ ಇರ್ಬೋದು, ಈ ತರ ಚರ್ಚೆ ಮಾಡ್ಕೊಂತ ಪಾದಯಾತ್ರೆ ಹೋದ್ರೆ ಖುಷಿ ಸಿಗ್ತಾ ಇತ್ತಂದ್ರೆ ಅದು ಕೂಡ ಜಪವೇ, ಅದು ಕೂಡ ಜಪನೇ. ಆಮೇಲೆ ಇನ್ನೊಂದು ಪಾದಯಾತ್ರೆಗಳು ಸ್ವಲ್ಪ ರೂಢಿ ಮಾಡ್ಬಿಟ್ಟಿದ್ದಾರೆ, ಜೋರ್ ಜೋರಾಗಿ ಕೂಗೋದು, ಆಮೇಲಿಂದ ಜೈಘೋಷ ಮಾಡೋದು. ಈಗ ನಾವು ಅದನ್ನ ಮಾಡಲ್ಲ ಸಾಮಾನ್ಯ, ಯಾಕಂದ್ರೆ ರಾತ್ರಿ ಹೊರಟಿರ್ತೀವಿ ನಾವು, ಮಧ್ಯರಾತ್ರಿ ಒಂದೂರು ಮುಟ್ತೀವಿ. ನಾವು ಜೋರಾಗಿ ಕೂಗಿದ್ರೆ ಕೆಲವ್ರಿಗೆ ಎಚ್ಚರ ಆಗ್ಬೋದು, ಕೆಲವ್ರು ಡಿಸ್ಟರ್ಬ್ ಆಗ್ಬೋದು, ಬೈಕೋಬಹುದು ಅವರು. ಅಥವಾ ಬೈಕೊಳ್ದೇ ಇದ್ರು ಕೂಡ ಅವ್ರಿಗೆ ನಿದ್ದೆಗೆ ತೊಂದರೆ ಕೊಡೋದು ಒಳ್ಳೇದಲ್ಲ. ಆದ್ರಿಂದ ಆ ತರ ಏನು ಜೋರಾಗಿ ಜೈಘೋಷ ಮಾಡ್ಲೇಬೇಕು ಅಂತ ಏನಿಲ್ಲ. ಆಮೇಲೆ ಪರಮಾತ್ಮ ಒಲಿತಕ್ಕಂಥದ್ದು ಹೃದಯದ ಭಾವನೆಗಳಿಗೆ. ಪರಮಾತ್ಮನನ್ನ ಒಲಿಸೋದು ನಮ್ಮ ಹೃದಯದ ಭಾವನೆಗಳು, ನಮ್ಮ ಸತ್ಕ್ರಿಯೆಗಳು, ಅಂದ್ರೆ ದಾನ, ಧರ್ಮ, ಪರೋಪಕಾರ, ಇದೆಲ್ಲ ಪರಮಾತ್ಮನ ಒಲಿಸ್ತಕ್ಕಂಥ ಸಾಧನ. ಅದಕ್ಕೋಸ್ಕರವಾಗಿ ನಾವು ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಸುಮಾರು ಒಂದು 10 ತಿಂಗಳಿಂದ, ಒಂದ್ ತಿಂಗಳು ಮಿಸ್ ಆಯ್ತು ಮೊನ್ನೆ ಡಿಸೆಂಬರ್, 3 ತಿಂಗಳು ಮಿಸ್ ಆಯ್ತು. ಅಂದ್ರೆ ಉಳವಿ ಪಾದಯಾತ್ರೆ, ಉಳವಿಯಿಂದ ಬಸವ ಕಲ್ಯಾಣ ಪಾದಯಾತ್ರೆ ಹೋದ್ವಿ, ಅದರಲ್ಲಿ 2 ಹುಣ್ಣಿಮೆ ಮಿಸ್ ಆಗಿದ್ವು. ಬಂದ್ಮೇಲೆ ಒಂದು ಕಾರ್ಯಕ್ರಮ ಹಾಕೊಂಡ್ವಿ, ಜೊತೆಗೆ ಕಾರ್ಯಕ್ರಮ ಬೇರೆ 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 ಒತ್ತಡ ಕಾರ್ಯಕ್ರಮಗಳು ಬಂದ್ಬಿಟ್ಟು, ಹಾಗಾಗಿ ನನ್ನ ಹುಟ್ಟಿದೂರಿಗೆ 2 ಸಾರಿ ಹೋಗ್ಬೇಕಾಗಿ ಬಂತು. ಆದ್ರಿಂದ ಅವಾಗ ಪಾದಯಾತ್ರೆ ಮಾಡ್ಲಿಲ್ಲ. ಒಟ್ಟು 3 ಹುಣ್ಣಿಮೆಗಳು ತಪ್ಪಿದ್ವು. ಪರವಾಗಿಲ್ಲ, ಯಾಕೆಂದ್ರೆ ನಮಗೆ ಅದೊಂದು ದೊಡ್ಡ ಏನು ವರಕ್ಕೋಸ್ಕರನೋ ಅಥವಾ ತಪ್ಪಿದ್ರೆ ಶಿಕ್ಷೆ ಆಗತ್ತೆ ಹಂಗ ಭಯ ಅಲ್ಲ. ಮತ್ತು ಪರಮಾತ್ಮ ನಮ್ಮ ಸಂಬಂಧ, ತಂದೆ ಮಕ್ಕಳ ಸಂಬಂಧ, ತಾಯಿ ಮಕ್ಕಳ ಸಂಬಂಧವೇ ಹೊರತು ಯಾರೋ ಒಬ್ಬ ಬಾಸ್ ಅಥವಾ ಮಾಲೀಕ ಅಥವಾ ನೌಕರ ಈ ತರ ಸಂಬಂಧ ಅಲ್ಲ ನಮ್ದು. ಹಾಗಾಗಿ ಒಂದ್ ವೇಳೆ ತಪ್ಪಿದ್ರು ಕೂಡ ಏನ್ ಭಯ ಪಡ್ಬೇಕಾದ್ದಿಲ್ಲ. ಮಾಡಿದೀವಲ್ಲ, ಒಳ್ಳೆ ಕೆಲಸಗಳನ್ನ ಮಾಡುವಾಗ ಒಂಚೂರು ವ್ಯತ್ಯಾಸ ಆದ್ರೆ ಯಾರು ಹೆದರ್ಕೋಬೇಕಾಗಿಲ್ಲ. ಅದನ್ನ ತುಂಬಾ ಹೆದರ್ಸ್ಬಿಟ್ಟಿದ್ರು ಭಾರತೀಯರು. ಈ ಒಂದು 50 ಪಾದಯಾತ್ರೆ ಮಾಡ್ತಾನೆ, 51ನೇ ಮಿಸ್ ಆಯ್ತು ಅಂತಂದ್ರೆ ಅವ್ನ್ ಮಾಡಿದ್ದೆಲ್ಲ ವ್ಯರ್ಥ ಅನ್ನೋ ಲೆಕ್ಕದಲ್ಲಿ ಎದುರಿಸ್ಬಿಡೋರು. ಖಂಡಿತ ಅಲ್ಲ. 50 ಮಾಡಿದಾನಲ್ಲ, ಅದು ಬಹಳ ದೊಡ್ಡದಲ್ವಾ. ಒಂದ್ ಯಾವ್ದೋ ಕಾರಣಕ್ಕೆ ಮಿಸ್ ಆಯ್ತು ಅಥವಾ ಏನೋ ತೊಂದ್ರೆ ಆಯ್ತು, ಆರೋಗ್ಯದ ತೊಂದ್ರೆ ಆಯ್ತು, ಅವಾಗ ಯಾರು ಕೂಡ ತಾಪ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಆದ್ರಿಂದ ಪಾದಯಾತ್ರೆ ಮಾಡೋಣ. ಸಂತೋಷ, ಹುಬ್ಳಿಯಿಂದ ಬಂದಿದ್ದಾರೆ, ಬೆಳಗಾವದಿಂದ ನಮ್ಮ SB Menasgi ಅವರು ಅಂತ ಹೇಳಿ ತುಂಬಾ ಹಳೆ ಪರಿಚಯ ಇವರು ನಮ್ದು, ಗದಗಲ್ಲಿದ್ದಾಗಿಂದ.
ಇವರು ಅವಾಗ ಇನ್ನೂ ಡ್ಯೂಟಿ ಮಾಡ್ತಾ ಇದ್ರು. ಆವಾಗ ನಾನಲ್ಲಿ ಪ್ರವಚನ ಮಾಡ್ತಾ ಇದ್ದೆ. ತುಂಬಾ ಒಳ್ಳೆ ಸೇವೆ ಮಾಡಿದ್ರು ಸ್ನೇಹಿತರೆಲ್ಲ ಸೇರ್ಕೊಂಡು. ಸಿದ್ಧಲಿಂಗ ನಗರದಲ್ಲಿ ಪ್ರಭುಲಿಂಗಲೀಲೆ ಪ್ರವಚನ 98 ಕೊನೆ 99ರ ಪ್ರಾರಂಭದಲ್ಲಿ. ಆಗಿಂದ ಇವರೆಲ್ಲ ಬಹಳ ಆತ್ಮೀಯವಾಗಿ ನಡ್ಕೊಂತಾರೆ. ಜೊತೆಗೆ ಈಗ ಅವರಿಗೆ ನಿಮಗೆ 70 ವರ್ಷ ದಾಟಿರ್ಬೇಕೀಗ, 71. ನಮ್ಮ ಸುರೇಶ್ ಅಣ್ಣ ಅಂತಿದ್ರಲ್ಲ, ಅವ್ರ ಸ್ನೇಹಿತರು ಇವರು, ಬೆಟಗೇರಿಯವರ ಸ್ನೇಹಿತರು. ಅವ್ರಿಗೂ ಈಗ 71 ವರ್ಷನೇ ಇರ್ಬೋದು, ಹೆಚ್ಚು ಕಡಿಮೆ 72, 73 ಇರ್ಬೋದು. ಹೀಗೆ ಇಂಥವ್ರು ಬಂದಿದ್ದಾರೆ, ಬೆಳಗಾವದಿಂದ ಬಂದಿದ್ದಾರೆ ಅವರು. ಜೊತೆಗೆ ನಮ್ಮ ಮನೋಜ್ ಇವರಂತೂ ನಮ್ಮ ಬಸವ ಕಲ್ಯಾಣದ ಪಾದಯಾತ್ರೆಯಲ್ಲಿ ಎಲ್ಲರೂ ನೆನೆಸಿದ್ದು, ಖುಷಿ ಪಟ್ಟಿದ್ದು ಮನೋಜ್ ಬಗ್ಗೆ. ಅವ್ರ ಆರೋಗ್ಯ ಚೆನ್ನಾಗಿ ಮಾಡ್ಕೊಂಡಿದ್ದು, ಜೈನ ಧರ್ಮಿ ಆಗಿದ್ಕೊಂಡು ದೀಪಾವಳಿ ಹಬ್ಬ ಮಿಸ್ ಮಾಡ್ಕೊಂಡಿದ್ದು. ಸಾಮಾನ್ಯವಾಗಿ ಜೈನರು ವ್ಯಾಪಾರಿಗಳು ದೀಪಾವಳಿ ಹಬ್ಬದಲ್ಲಿ ಯಾವ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳಲ್ಲ ಅವ್ರು. ಅವ್ರ ಮಗಳು ಕಣ್ಣೀರ್ ಹಾಕಿದ್ಲು, ಏನಪ್ಪ ನೀನ್ ಬರೋದೇ ಇಲ್ಲ, ಹಬ್ಬಕ್ಕೆ ಬರಲ್ವಲ್ಲ ನೀನ್, ಹೊರಟು ಆಶೀರ್ವಾದ ತಗೊಂಡು ಹೋಗ್ ಬರ್ತೀನಪ್ಪಾಜಿ ಅಂತ ಹೇಳಿ, ನಾ ಹೋಗ್ ಬನ್ನಿ ಅಂತ ಹೇಳ್ಬಿಟ್ಟಿದ್ದೆ, ಒಪ್ಪಿಗೆ ಕೊಟ್ಟಿದ್ದೆ. ಆದ್ರೂ ಕೂಡ ಅರ್ಧ ದಾರಿಗೆ ಇನ್ನೂ ಆಚೆ ಹೋಗೋ ಹೊತ್ತಿಗೆ ಎಲ್ರು ನಮ್ಮ ರುದ್ರಗೌಡ್ರು ಅವರು ಇವರೆಲ್ಲ ಹೇಳಿ ಹೋಗ್ಲಿಲ್ಲ. ಪೂರ್ಣ 26 ದಿವಸ ಪಾದಯಾತ್ರೆ, ಸುಮಾರು 650 ಕಿಲೋಮೀಟರ್ ಪಾದಯಾತ್ರೆ ಮಾಡಿ, ಜೊತೆಗೆ ದಾಸೋಹಿ ಕೂಡ. ಈಗ ನಮ್ಮ ಈ ರಸ್ತೆ ಕೆಲಸಕ್ಕೆ ಇದೇನು ಸಿಮೆಂಟ್ ಕಾಂಕ್ರೀಟ್ ಮಾಡಿದ್ವಿ. ಈಗ ನಿಮಗೆಲ್ಲ ಹಳಬರು ಹೊಸ ಮಠಕ್ಕೆ ಬಂದ್ರೆ ಬಂದಿದ್ರೆ ವಿಶೇಷ ಆಶ್ಚರ್ಯ ಆಗತ್ತೆ ಹೊಸಬರು ಬಂದಿದ್ರೆ. ಏನಂದ್ರೆ ಗೇಟಿಂದ ಹಿಡ್ಕೊಂಡು ಇಲ್ಲಿವರೆಗೆ ಮಠನೇ ಪೂರ್ಣ ಹೊಸದಾದಂಗಾಗಿದೆ. ಇನ್ನು ಅಗಲತ್ ನೋಡಿದ್ರೆ ಇನ್ನೂ ಖುಷಿ ಪಡ್ತೀರಾ ನೀವು. ಸುಮಾರು ಒಂದು 10 ಲಕ್ಷ ರೂಪಾಯಿನ ಮೇಲೆ ಕೆಲಸ ಆಗಿದೆ. ಅದಕ್ಕೆ ನಮ್ಮ ಮನೋಜ್ ಅವರು ಕೂಡ ಕೈ ಕೂಡಿಸಿ 11,111 ರೂಪಾಯಿಗಳ ದಾಸೋಹವನ್ನು ಮಾಡಿದ್ದಾರೆ. ಇನ್ನು ಅನೇಕ ಜನ ದಾಸೋಹ ಮಾಡಿದ್ದಾರೆ. ಮತ್ತು ಮಠದಿಂದನೂ ಹಾಕಿ ಈ ಸಾರಿ ಸಂಕಲ್ಪ ಮಾಡಿದ್ವಿ, ಒಂದು 6-7 ಲಕ್ಷ, 7 ಲಕ್ಷ ರೂಪಾಯಿ ಮೇಲೆ ತೆಗೆದ್ಬಿಟ್ವಿ. ಇರ್ಲಿ, ಕೆಲಸ ಆಗ್ಬೇಕು ಮೊದಲು ಅಂತ ಹೇಳಿ ಎಲ್ಲ ತೆಗೆದು ಟ್ರಸ್ಟಿಂದ ಕೂಡ ಹಾಕಿ ಒಂದ್ 3 ಲಕ್ಷ ದಾಸೋಹ ಬಂತು. ತುಂಬಾ ಚೆನ್ನಾಗಿ ನಮ್ಮ ರಮೇಶ್ ಅಂತ ಹೇಳಿ ಒಬ್ರು ನಿಂತ್ಕೊಂಡು ಕಾಂಪೌಂಡ್ ಮಾಡಿಸಿದ್ದು ಅದೆಲ್ಲ ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ. ನಮ್ಮ ನೀಲಮ್ ಅವರು ಅವ್ರದ್ದು ಐಡಿಯಾ ಎಲ್ಲ ತುಂಬಾ ಒಳ್ಳೆ ಕೆಲಸ ಆಗಿದೆ. ನಿಮ್ಮೆಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ. ಜೊತೆಗೆ ಪಾದಯಾತ್ರೆ ಮಾಡೋಣ, ನಮಗೆ ದೇವ್ರ ಶಕ್ತಿ ಕೊಟ್ಟಷ್ಟು ದಿವಸ ಹುಣ್ಣಿಮೆಗೆ ಬನ್ನಿ. ಸ್ವಲ್ಪ ಇನ್ನೂ ಬೇಕಾದ್ರೆ ಇನ್ಮೇಲೆ ಬೇಗನೆ ಬನ್ನಿ, ಮಧ್ಯಾಹ್ನನೇ ಬಂದ್ಬಿಡಿ. ಏನಾದ್ರೂ ಒಂದು ಕಾರ್ಯಕ್ರಮ ಮಾಡೋಣ, ಒಂದು ಸಾಹಿತ್ಯದ ಕಾರ್ಯಕ್ರಮನೋ ಅಥವಾ ಸತ್ಸಂಗದ್ದು ಮಾಡ್ತಾ ಮಾಡ್ತಾ ಅವತ್ತೇ ಪಾದಯಾತ್ರೆ ರಾತ್ರಿ ಇಟ್ಕೊಂಡ್ರು ಬಹಳ ಒಳ್ಳೇದೆ. ನಿನ್ನೆ ಕಾರ್ಯಕ್ರಮ ಆಯ್ತು. ನಿನ್ನೆ ನಮ್ಮ ಕಾಶಿನಾಥ್ ಅವರು ಕಾರ್ಯಕ್ರಮ ಮಾಡಿಸಿದ್ರು. ನಿನ್ನೆ ಎಷ್ಟೊತ್ತಿಗೆ ತುಂಬಾ ವೈಭವ ಆಯ್ತು ಆ ಕಾರ್ಯಕ್ರಮ. ಸರಳವಾಗಿ ನಾಟಕ ನಡೀತಿತ್ತು ಅಂತ ಕಾಣಿಸುತ್ತೆ, ಮಕ್ಕಳದ್ದು, ಸಣ್ಣ ಮಕ್ಕಳದ್ದು. ಎಲ್ರೂ ಖುಷಿ ಪಟ್ಟಿದ್ದೀರಾ. ಪಾದಯಾತ್ರೆ ಮಾಡೋಣ. ಯಾರಿಗ್ ಕಷ್ಟ ಇದೆ ಪಾದಯಾತ್ರೆ ಮಾಡ್ಲೇಬೇಕು ಅಂತ ಹಠ ತೊಟ್ಕೋಬೇಡಿ, ಯಾಕೆ ನಿದ್ದೆಗೆಡ್ಬೇಡಿ. ಸುವರ್ಣಮ್ಮನಂತವ್ರು ಇವರೆಲ್ಲ ನಿದ್ದೆಗೆಡ್ಬೇಡಿ, ಯಾಕಂದ್ರೆ ವಯಸ್ಸಾದ್ಮೇಲೆ ನೀವು ಮಾಡೋ ಸೇವೆ ಬೇರೆ ತರ ಇರುತ್ತೆ. ಅದಕ್ಕೆ ಆರೋಗ್ಯದ ತೊಂದ್ರೆನೂ ಮಾಡ್ಕೋಬೇಡಿ. ಸಾಧ್ಯವಾದಷ್ಟು ಮಟ್ಟಿಗೆ ಆರೋಗ್ಯ ಚೆನ್ನಾಗಿ ಗಟ್ಟಿ ಇರೋರು ಪಾದಯಾತ್ರೆಗೆ ಬನ್ನಿ. ಇನ್ನು ಗಾಡಿಲಿ ಒಬ್ರು ಇಬ್ರು ಮೂರ್ ಜನ ಕೂತ್ಕೊಂಡು ಎಲ್ರಿಗೂ ನೀರ್ ಕೊಡೋದು, ಸೇವೆ ಆ ತರ ಕೂಡ ಮಾಡಬಹುದು. ಅದನ್ನ ಮಾಡಿ ಅಂತ ತಿಳ್ಕೊಂಡು ಹೇಳ್ತಾ, ಮತ್ತು ಸದಾಚಾರದ ನಿಯಮಗಳು ಇವೆಲ್ಲ. ಪಾದಯಾತ್ರೆ, ಸ್ಮರಣೆ, ಧ್ಯಾನ, ಜಪ, ಯೋಗ ಯಾವ ರೂಪದಲ್ಲಾದ್ರೂ ಮಾಡಿ. ಅದು ಮತ್ತೆ ಎಂದು ಇವು ಕೊನೆ ಆಗ್ಲಾರ್ದಂತಹದ್ದು. ಭಾರತ ಯಾಕೆ ಬದುಕಿದೆ ಅಂತಂದ್ರೆ, ಭಾರತ ಬದುಕಿರೋದು ಚಿನ್ನ ಬಂಗಾರ ಬೆಳ್ಳಿಯಿಂದ. ಒಂದ್ ಕಾಲಕ್ಕೆ ಸ್ವರ್ಗ ಅಂತ ಅನಿಸ್ಕೊಂಡಿತ್ತು, ಸ್ವರ್ಗದ ಹಕ್ಕಿ ಅನ್ನಿಸ್ಕೊಂಡಿತ್ತು. ಅದನ್ನೆಲ್ಲ ಬ್ರಿಟಿಷರು ಕಿತ್ಕೊಂಡ್ರು ಕೂಡ ಭಾರತವನ್ನು ಹಾಳು ಮಾಡಕ್ ಆಗ್ಲಿಲ್ಲ. ಕಾರಣ ಏನು ಅಂತಂದ್ರೆ, ಇಲ್ಲಿ ಅಂತಃಸತ್ವ ಬಹಳ ಜೋರಾಗಿತ್ತು. ಆ ಧ್ಯಾನ ಜಪ ಹಿಮಾಲಯದಲ್ಲಿ ತಮ್ಮ ಜನ್ಮವನ್ನ ಮೀಸಲಾಗಿಟ್ಟು ದೇಶಕ್ಕೋಸ್ಕರ ತಪಸ್ ಮಾಡುವಂತ ನೂರಾರು ಜನ ಇವತ್ತಿಗೂ ಇದ್ದಾರೆ. ಅವ್ರು ಏನೂ ಬಯಸಲ್ಲ, ಪರಮಾತ್ಮನಿಗಾಗಿ ಆ ಚಳಿಯಲ್ಲಿ ಮಂಜಲ್ಲಿ ಕೂತ್ಕೊಂತಾರೆ. ಒಳ್ಳೇದ್ ಮಾಡೋದಿದ್ರೆ ನಮ್ಮ ಸಂಸ್ಕೃತಿಗೆ, ನಮ್ಮ ಭಾರತಕ್ಕೆ ಒಳ್ಳೇದ್ ಮಾಡೋ ಶಕ್ತಿ ಕೊಡು, ಇಷ್ಟೇ ಅವ್ರ ಪ್ರಾರ್ಥನೆ. ಅಂತ ತ್ಯಾಗಿಗಳು, ಯೋಗಿಗಳು ಇದ್ದಾರೆ ಸಂರಕ್ಷಣೆ ಮಾಡ್ಲಿಕ್ಕೆ ದೇಶವನ್ನ. ನಾವು ನಮ್ಮ ಕೈಲಾದಷ್ಟು ಒಳ್ಳೆ ಕೆಲಸವನ್ನು ಮಾಡ್ತಾ ಹೋಗೋಣ. ಇದಿಷ್ಟು ಇವತ್ತಿನ ಚಿಂತನ. ಮಂಗಳ ಆಗತ್ತೆ. ಮಂಗಳ ಆದ ನಂತರ ಎಲ್ಲರೂ ಪ್ರಸಾದ ಮಾಡ್ಕೊಳ್ಳಿ. 9:20ಕ್ಕೆ ಕೆಳಗಡೆ ಬನ್ನಿ. 9:25, 9:30ಗೆ ಬಿಟ್ಬಿಡೋಣ. ಸರ್ವರಿಗೂ ಶರಣು ಶರಣಾರ್ಥಿ.